ಮೋದಿ ವಿದೇಶಿ ನಾಯಕರೊಂದಿಗೆ ವಿಜೃಂಭಿಸ್ತಾ ಇರುವಾಗ ಉತ್ತರ ಭಾರತದಲ್ಲಿ ಜೀವ ಬಲಿ ಪಡಿತಾ ಇರುವಂತಹ ಪ್ರವಾಹ ಯಾಕೆ ಸರ್ಕಾರದ ಸಂಕಟ ಆಗಿಲ್ಲ? ಜನರು ತಮ್ಮ ಮನೆಗಳು ಮತ್ತೆ ಹೊಲಗಳು ಕೊಚ್ಚಿ ಹೋಗೋದನ್ನ ನೋಡ್ತಾ ಇರುವಾಗ ರಾಷ್ಟ್ರೀಯ ಮಾಧ್ಯಮಗಳು ಯಾಕೆ ಕುರುಡಾಗಿವೆ? ಟಿವಿ ಚಾನೆಲ್ಗಳ ನದುರು ಎಲ್ಲೋ ದೂರ ನೆಟ್ಟಿರುವಾಗ ಇಲ್ಲೇ ನಡೆದಿರುವಂತಹ ವಿನಾಶದ ಬಗ್ಗೆ ಸೋಷಿಯಲ್ ಮೀಡಿಯಾದಿಂದ ಮಾತ್ರನೇ ತಿಳಿಯುವಂತಹ ಸ್ಥಿತಿ ಯಾಕೆ? ಜಮ್ಮು ಕಾಶ್ಮೀರ, ಪಂಜಾಬ್, ಹಿಮಾಚಲ ಮತ್ತೆ ಹರಿಯಾಣದಲ್ಲಿನ ವಿಪತ್ತು ಎದುರಿಸಲಾರದ ಅವಸ್ಥೆಗೆ ಯಾರು ಹೊಣೆ? ಪ್ರಶ್ನೆ ಮಾಡೋದನ್ನೇ ಯಾವತ್ತೋ ಮರೆತು ಬಿಟ್ಟಿರುವಂತಹ ಇಲ್ಲಿನ ಮಡಿಲ ಮೀಡಿಯಾಗಳಿಗೆ ಸಣ್ಣ ಜವಾಬ್ದಾರಿಯನ್ನು ತೋರಿಸಲಾರದಂತಹ ತಮ್ಮ ಲಜ್ಜೆಗೇಡಿತನದ ಬಗ್ಗೆ ಕಿಂಚಿತ್ ಪಶ್ಚಾತ್ತಾಪನೂ ಇಲ್ವಾ? ಸರ್ಕಾರ ಮತ್ತದರ ತುತ್ತೂರಿ ಮಾಧ್ಯಮಗಳು ಜನರಿಗೆ ಬೆನ್ನು ತಿರುಗಿಸಿ ಈ ರಾಷ್ಟ್ರೀಯ ದುರಂತವನ್ನ ಮರೆಮಾಚುತ್ತಾ ಇನ್ನು ಎಷ್ಟು ಕಾಲ ಅಂತ ನಿಲ್ಲೋದಿಕ್ ಸಾಧ್ಯ ಇದೆ? ಈ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಈ ಬಾರಿ ಪ್ರವಾಹದ ವಿಪತ್ತಿಗೆ ಇಡೀ ಉತ್ತರ ಭಾರತ ಹಿಂದೆಂದಿಗಿಂತನೂ ಹೆಚ್ಚು ತತ್ತರಿಸೋಗಿದೆ. ಪಂಜಾಬ್, ಹಿಮಾಚಲ ಪ್ರದೇಶ, ಉತ್ತರಾಖಂಡ್, ಜಮ್ಮು ಕಾಶ್ಮೀರ ಈ ರೀತಿ ವಿಪತ್ತಿನ ವ್ಯಾಪಿಸುವಿಕೆ ತೀವ್ರವಾಗ್ತಾ ಇದೆ. ಪಂಜಾಬ್ನಲ್ಲಿನ ಪ್ರವಾಹ 4 ದಶಕಗಳಲ್ಲೇನೆ ಅತ್ಯಂತ ಭೀಕರವಾದಿದ್ದು ಅಂತ ಹೇಳಲಾಗ್ತಾ ಇದೆ. ಇಲ್ಲಿಯವರೆಗೆ 29 ಜನರು ಸಾವನ್ನಪ್ಪಿದ್ದಾರೆ ಅಂತ ವರದಿಯಾಗಿದೆ. ಪಂಜಾಬ್ನ 23 ಜಿಲ್ಲೆಗಳ ಪೈಕಿ 12 ಜಿಲ್ಲೆಗಳ 104 ಹಳ್ಳಿಗಳಲ್ಲಿ ಪ್ರವಾಹ ಅಲ್ಲೋಲ ಕಲ್ಲೋಲವನ್ನೇ ಉಂಟು ಮಾಡಿದೆ. ಅಮೃತ್ಸರ್, ಬರ್ನಾಲಾ, ಫಜಿಲ್ಕಾ, ಫಿರೋಜ್ಪುರ್, ಗುರುದಾಸ್ಪುರ್, ಹೋಶಿಯಾರ್ಪುರ್ ಹಾಗೆ ಜಲಂಧರ್, ಕಪೂರ್ತಲಾ, ಮಾನಸ್, ಮೊಗಾ, ಪಠಾಣ್ಕೋಟ್ ಮತ್ತೆ SS ನಗರದಲ್ಲಿ 2.5 ಲಕ್ಷಕ್ಕೂ ಹೆಚ್ಚು ಜನರು ಸಂಕಷ್ಟಕ್ಕೆ ತುತ್ತಾಗಿದ್ದಾರೆ ಅಂತ ವರದಿಯಾಗಿದೆ. ಪಂಜಾಬ್ನಲ್ಲಿ ಬೆಳೆಗಳು ನಾಶ ಆಗಿವೆ, ಜಾನುವಾರುಗಳು ಕೊಚ್ಕೊಂಡು ಹೋಗಿವೆ. ಇದು ರೈತರ ಪಾಲಿಗೆ ದೊಡ್ಡ ದುರಂತ. ರಾವಿ, ಬಿಯಾಸ್, ಸಟ್ಲೇಜ್ ನದಿಗಳ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಬೆಳೆಗಳು ಬಹಳಷ್ಟು ಹಾನಿಗೊಳಗಾಗಿವೆ. ಇನ್ನು ಹೊಲಗಳಲ್ಲಿ 5 ರಿಂದ 10 ಅಡಿಗಳವರೆಗೆ ನೀರು ನಿಂತಿದೆ. ಭತ್ತದ ಬೆಳೆ ಅಂತೂ ನಾಶವಾಗಿ ಹೋಗುವಂತಹ ಸ್ಥಿತಿ ಇದೆ. ಈ ಬಾರಿ ಪಂಜಾಬ್ನಲ್ಲಿ 32 ಲಕ್ಷ ಹೆಕ್ಟರ್ಗಿಂತ ಹೆಚ್ಚು ಭೂಮಿಯಲ್ಲಿ ಭತ್ತವನ್ನ ಬಿತ್ತಲಾಗಿದೆ. ಇದರಲ್ಲಿ 1.25 ಲಕ್ಷ ಹೆಕ್ಟರ್ಗಿಂತ ಹೆಚ್ಚು ಭೂಮಿ 3 ವಾರಗಳವರೆಗೆ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿದೆ ಅಂತ ವರದಿಯಾಗಿದೆ. ಪಠಾಣ್ಕೋಟ್, ಅಮೃತ್ಸರ್, ಗುರುದಾಸ್ಪುರ್, ಫಿರೋಜ್ಪುರ್ದಂತಹ ಪ್ರದೇಶಗಳಲ್ಲಿ ಬಾಸ್ಮತಿ ಬಿತ್ತನೆಯಾಗಿದೆ. ಬಹಳಷ್ಟು ಹಾನಿಯಾಗಿದೆ ಈಗಾಗಲೇ. ಪರಿಹಾರಕ್ಕಾಗಿ ಈಗ ರಾಜ್ಯ ಸರ್ಕಾರ ಕೇಂದ್ರದಿಂದ ಪಂಜಾಬ್ನ ಪಾಲು 60,000 ಕೋಟಿ ರೂಪಾಯಿಗಳ ನಿಧಿ ಬಿಡುಗಡೆಗಾಗಿ ಒತ್ತಾಯ ಮಾಡಿದೆ. ಆದ್ರೆ ಇಲ್ಲಿಯವರೆಗೆ ರೈತರಿಗೆ ಬೆಳೆ ವಿಮಾ ಯೋಜನೆ ಪ್ರಾರಂಭ ಮಾಡಲಾಗಿಲ್ಲ ಅಂತ ಪಂಜಾಬ್ ಸರ್ಕಾರದ ಮೇಲೆ ಆರೋಪ ಕೇಳಿ ಬರ್ತಾ ಇದೆ. ಪದೇ ಪದೇ ಬೆಳೆ ನಷ್ಟ ಆಗ್ತಾ ಇರೋದ್ರಿಂದ ಈಗ ಪಂಜಾಬ್ ಕೇಂದ್ರ ಯೋಜನೆಗೆ ಸೇರಬೇಕು ಅಥವಾ ರಾಜ್ಯ ಸರ್ಕಾರ ತನ್ನದೇ ಆದಂತಹ ಯೋಜನೆಯನ್ನ ಪ್ರಾರಂಭಿಸಬೇಕು ಅನ್ನುವಂಥ ಒಂದು ಒತ್ತಡ ಹೆಚ್ಚಾಗ್ತಾ ಇದೆ. ಈಗ ಪಂಜಾಬ್ಗೆ ಸಂಬಂಧಪಟ್ಟ ಹಾಗೆ ನದಿ ನೀರು ನಿರ್ವಹಣೆ ರಾಜಕೀಯದ ಬಗ್ಗೆಯೂ ಕೂಡ ಚರ್ಚೆ ನಡಿಬೇಕು. ಇನ್ನು ಈ ನಡುವೆ ಇಲ್ಲಿನ ಮಡಿಲ ಟಿವಿ ಚಾನೆಲ್ಗಳು ಮತ್ತೆ ಪತ್ರಿಕೆಗಳಿಂದ ಜನರಿಗೆ ತೀವ್ರ ನಿರಾಸೆ ಆಗ್ತಾ ಇದೆ. ಯಾಕಂದ್ರೆ ಅವ್ರು ವರದಿ ಮಾಡಿದ್ರು ಕೂಡ ಅದು ಯಾವುದೇ ಪರಿಣಾಮವನ್ನು ಉಂಟು ಮಾಡೋದಿಲ್ಲ. ಈ ರಾಜ್ಯಗಳಲ್ಲಿನ ವಿಪತ್ತುಗಳ ಅನೇಕ ವಿಡಿಯೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ನಮಗೆ ಕಾಣಿಸ್ತಾ ಇವೆ. ಅವು ಭಯಾನಕವಾಗಿವೆ, ವಿನಾಶದ ಸತ್ಯವನ್ನ ತಿಳಿಸೋ ಹಾಗಿವೆ. ಇನ್ನು 2008ರಲ್ಲಿ ಕೋಸಿಯಲ್ಲಿ ಪ್ರವಾಹ ಉಂಟಾಗಿತ್ತು. ಕೋಸಿ ಪ್ರವಾಹದಿಂದಾಗಿ ಬಿಹಾರದಲ್ಲಿ ಲಕ್ಷಾಂತರ ಜನರು ಸ್ಥಳಾಂತರಗೊಂಡಿದ್ದಾರೆ ಅನ್ನುವಂತಹ ಇಂಗ್ಲಿಷ್ ಪತ್ರಿಕೆಯ ಶೀರ್ಷಿಕೆಯಿಂದ ಕೋಲಾಹಲನೇ ಉಂಟಾಗಿತ್ತು. ಈ ಸುದ್ದಿ ಪ್ರಕಟ ಆದ ತಕ್ಷಣ, ಅಂದ್ರೆ ಮರುದಿನ ಅನೇಕ ಚಾನೆಲ್ಗಳ ಪತ್ರಕರ್ತರು ಮತ್ತೆ ಸಂಪಾದಕರು ಕೋಸಿ ಪ್ರವಾಹದ ವರದಿ ಮಾಡೋದಕ್ಕೆ ಬಂದ್ರು. ವರದಿ ಮಾಡಿದಷ್ಟೇ ಅಲ್ಲದೆ ಚಾನೆಲ್ನವರು ತಮ್ಮ ಕಡೆಯಿಂದ ಪರಿಹಾರ ಸಾಮಗ್ರಿಗಳನ್ನ ಸಂಗ್ರಹಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ಆದ್ರೆ ಈಗ ಮಾಧ್ಯಮ ಬದಲಾಗಿದೆ. ಪಂಜಾಬ್ ದೆಹಲಿಗೆ ಬಹಳ ಹತ್ತಿರದಲ್ಲಿದೆ, ಆದ್ರೆ ವರದಿ ತೀರಾ ಕಡಿಮೆ ಆಗಿದೆ. ಮಾಧ್ಯಮ ವರದಿ ಹೆಚ್ಚಿದ್ರೆ ಪಂಜಾಬ್, ಹಿಮಾಚಲ ಮತ್ತೆ ಉತ್ತರಾಖಂಡದಿಂದ ಜಮ್ಮು ಕಾಶ್ಮೀರದವರೆಗೆ ಜನರು ಇಷ್ಟು ಕಷ್ಟವನ್ನ ಅನುಭವಿಸಬೇಕಾಗಿರ್ಲಿಲ್ಲ. ಸ್ವತಂತ್ರ ಪತ್ರಕರ್ತರು ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಕೃತಿ ವಿಕೋಪಗಳ ವರದಿಯನ್ನ ಮಾಡ್ತಾ ಇದ್ದಾರೆ. ಮಡಿಲ ಮೀಡಿಯಾ ಯಾವತ್ತಿಗೂ ಕೂಡ ಇದ್ರ ಬಗ್ಗೆ ಮಾತಾಡೋದಿಲ್ಲ. ವಿಪತ್ತಿನ ಕಾರಣಗಳನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಯೂಟ್ಯೂಬ್ ಚಾನೆಲ್ಗಳನ್ನ ನಾವು ನೋಡ್ಬೇಕಾಗಿದೆ. ಮಡಿಲ ಮೀಡಿಯಾ ಪ್ರವಾಹ ಮತ್ತೆ ಜನರ ಸಂಕಷ್ಟದ ವಿಷಯದಲ್ಲಿ ಆಸಕ್ತಿಯನ್ನ ಹೊಂದಿಲ್ಲ. ಈಗ ಅವು ಪ್ರಧಾನಿ ಮೋದಿ ಮತ್ತೆ ಅಧ್ಯಕ್ಷ ಪುಟಿನ್ ಅವರ ಫೋಟೋಗಳನ್ನ ಹಾಕ್ತಾ ಇಡೀ ದಿನ ಕಾಲ ಕಳೀತಾ ಇವೆ. ಮೋದಿ, ಪುಟಿನ್ ಮತ್ತೆ ಜಿನ್ಪಿಂಗ್ ಅವರೊಂದಿಗೆ ಮಾತಾಡ್ತಾ ಇರುವಂತಹ ಫೋಟೋ ಪ್ರಸಾರ ಮಾಡ್ತಾ ದೇಶದ ಜನರನ್ನ ಮೂರ್ಖರನ್ನಾಗಿ ಮಾಡ್ಲಾಗ್ತಾ ಇದೆ. ಇದೇ ಮಡಿಲ ಮೀಡಿಯಾಗಳು ಜನರೇ ಪಾವತಿಸುವಂತಹ ತೆರಿಗೆಯಿಂದ ನೂರಾರು ಕೋಟಿ ಮೌಲ್ಯದ ಜಾಹೀರಾತುಗಳನ್ನ ಪಡಿತವೆ. ಆದ್ರೆ ಅವು ಜನರ ಕಷ್ಟಕ್ಕೆ ಬರದೇನೆ ಮೋದಿ ಅವರ ಫೋಟೋಗಳನ್ನ ತೋರಿಸ್ತವೆ ಮತ್ತೆ ಭಾರತವನ್ನು ವಿಶ್ವಗುರು ಅಂತ ಕರೀತಾ ಇವೆ. ಜಾಹೀರಾತುಗಳ ಹೆಸರಿನಲ್ಲಿ ನೂರಾರು ಕೋಟಿ ಬಾಚುವಂತ ಇದೇ ಮಡಿಲ ಮೀಡಿಯಾಗಳು ಸಾರ್ವಜನಿಕ ಸಮಸ್ಯೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇನ್ನು ಮೋದಿ ಚೀನಾದಲ್ಲಿ ಏನೋ ಅದ್ಭುತ ಕೆಲಸ ಮಾಡಿದ್ರು ಅನ್ನುವಂಥ ಫೋಟೋಗಳನ್ನ ಪ್ರಸಾರ ಮಾಡ್ಲಾಗ್ತಾ ಇದೆ. ಆದ್ರೆ ಇಲ್ಲಿ ಆ ರೀತಿ ಏನೂ ಆಗಿಲ್ಲ. ಮಡಿಲ ಮೀಡಿಯಾಗಳು ದೇಶವನ್ನ ಮರೆತು ಮತ್ತೇನೇನೋ ಕತೆಗಳನ್ನ ಹೇಳ್ತಾ ಕೂತಿವೆ. ಈಗ ದಿನ ಇಡೀ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತ್ರನೇ ಮಾತಾಡ್ತಾ ಕಾಲ ಕಳೆಯಲಾಗ್ತಾ ಇದೆ. ಜೂನ್ 20ರಿಂದ ಹಿಮಾಚಲ್ ಪ್ರದೇಶದಲ್ಲಿ 327 ಜನರು ಸಾವನ್ನಪ್ಪಿದ್ದಾರೆ ಮತ್ತೆ 385 ಜನರು ಗಾಯಗೊಂಡಿದ್ದಾರೆ ಅಂತ ವರದಿಯಾಗಿದೆ. 850 ಮನೆಗಳು ಸಂಪೂರ್ಣವಾಗಿ ನಾಶ ಆಗಿವೆ. 3000ಕ್ಕೂ ಹೆಚ್ಚು ಮನೆಗಳು ಭಾಗಶಃ ಹಾನಿಗೊಳಗಾಗಿವೆ. 470 ಅಂಗಡಿಗಳು ಮತ್ತೆ ಕಾರ್ಖಾನೆಗಳು ನಾಶ ಆಗಿವೆ. 3800ಕ್ಕೂ ಹೆಚ್ಚು ದನಗಳ ಹಿಂಡುಗಳು ನಾಶ ಆಗಿವೆ. 27,000ಕ್ಕೂ ಹೆಚ್ಚು ಜಾನುವಾರುಗಳು ಪ್ರವಾಹದಲ್ಲಿ ಕೊಚ್ಚೋಗಿವೆ. ಸುಮಾರು 80 ಸ್ಮಶಾನಗಳು ನಾಶ ಆಗಿವೆ. 2330 ಹೆಕ್ಟೇರ್ ಬೆಳೆಗಳು ನಾಶ ಆಗಿವೆ. ಇದರಿಂದಾಗಿ ರೈತರಿಗೆ 38 ಕೋಟಿಗೂ ಹೆಚ್ಚು ನಷ್ಟ ಆಗಿರಬಹುದು. ಇನ್ನು ಸಾಮಾನ್ಯವಾಗಿ ಆಗಸ್ಟ್ 15ರ ನಂತರ ಮಳೆ ಕಡಿಮೆ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಆದ್ರೆ ಸೆಪ್ಟೆಂಬರ್ ಪ್ರಾರಂಭವಾಗಿದೆ ಮತ್ತೆ ಮಳೆ ಮಾತ್ರ ನಿಲ್ತಾ ಇಲ್ಲ. ರಾಜ್ಯದ 12 ಜಿಲ್ಲೆಗಳಲ್ಲಿ 3000ಕ್ಕೂ ಹೆಚ್ಚು ಟ್ರಾನ್ಸ್ಫಾರ್ಮ್ಗಳು ಕಾರ್ಯನಿರ್ವಹಿಸ್ತಾ ಇಲ್ಲ. ಇದರಿಂದಾಗಿ ಅನೇಕ ಪ್ರದೇಶಗಳಲ್ಲಿ ಕತ್ತಲೆ ಆವರಿಸಿದೆ. ಅನೇಕ ಸ್ಥಳಗಳಲ್ಲಿ ನೀರು ಸರಬರಾಜು ಸ್ಥಗಿತಗೊಂಡಿದೆ. ರಾಜ್ಯದಲ್ಲಿ 1300 ರಸ್ತೆಗಳು ಒಂದಲ್ಲ ಒಂದು ಕಾರಣಕ್ಕೆ ಮುಚ್ಚಲ್ಪಟ್ಟಿವೆ. ಹಾಗಾದ್ರೆ ಅಗತ್ಯ ವಸ್ತುಗಳ ಪೂರೈಕೆಯಲ್ಲಿ ಎಷ್ಟು ತೊಂದರೆ ಉಂಟಾಗಿರಬಹುದು ಮತ್ತೆ ಸಾಮಾನ್ಯ ಜನರ ಸ್ಥಿತಿ ಅಲ್ಲಿ ಏನಾಗಿರಬಹುದು?
ಹಿಮಾಚಲ ಪ್ರದೇಶದಲ್ಲಿ 2 ತಿಂಗಳೊಳಗೇನೆ 45 ಮೇಘಸ್ಫೋಟ ಘಟನೆಗಳು ದಾಖಲಾಗಿವೆ. 115 ಭೂಕುಸಿತದ ಘಟನೆಗಳು ವರದಿಯಾಗಿವೆ. ಅಂದ್ರೆ ಮಳೆಯಿಂದ ಎಷ್ಟು ಅನಾಹುತವಾಗಿದೆ ಮತ್ತೆ ಎಷ್ಟು ಹಾನಿಯಾಗಿದೆ ಅನ್ನೋದನ್ನ ನಾವಿಲ್ಲಿ ಊಹೆ ಮಾಡ್ಕೊಳ್ಬಹುದು. ಹೆದ್ದಾರಿಗಳು ಕೊಚ್ಚಿ ಹೋಗಿರುವಂತಹ ವಿಡಿಯೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಾ ಇವೆ. ಹಿಮಾಚಲ ಪ್ರದೇಶದಲ್ಲಿ 6 ರಾಷ್ಟ್ರೀಯ ಹೆದ್ದಾರಿಗಳು ಹಾನಿಗೊಳಗಾಗಿವೆ ಮತ್ತೆ ಮುಚ್ಚಲಾಗಿದೆ. 2023ರ ಹಠಾತ್ ಪ್ರವಾಹದ ನಂತರ ಕುಲು ಮತ್ತೆ ಶಿಮ್ಲಾ ಜಿಲ್ಲೆಗಳಲ್ಲಿ ನಿರ್ಮಾಣ ಕಾರ್ಯವನ್ನು ನಿಷೇಧ ಮಾಡಲಾಯಿತು. ಆದ್ರೆ ಇದರ ನಂತರ ಕೂಡ ನಿರ್ಮಾಣ ಕಾರ್ಯ ಅಲ್ಲಿ ನಿಂತಿಲ್ಲ, ಇನ್ನೂ ನಿರ್ಮಾಣ ಮುಂದುವರೆದಿದೆ. 2023ರಲ್ಲಿಯೂ ಕೂಡ ಭೀಕರ ವಿಪತ್ತು ಸಂಭವಿಸಿ ನೂರಾರು ರಸ್ತೆಗಳು ನಾಶ ಆದವು. ಹಲವಾರು ಸೇತುವೆಗಳು ಕೂಡ ಕೊಚ್ಕೊಂಡು ಹೋದವು. ಸಾವಿನ ಸಂಖ್ಯೆ 500ಕ್ಕೂ ಹೆಚ್ಚಿತು. ಇನ್ನು ಪ್ರವಾಸೋದ್ಯಮದ ಹೆಸರಿನಲ್ಲಿ ಪರ್ವತಗಳನ್ನ ಅಗೆದು ಅಭಿವೃದ್ಧಿಯ ರಾಜಕೀಯ ಮಾಡೋದು ನಿಲ್ಲದೇನೆ ಈ ಪ್ರವಾಹಗಳನ್ನ ತಪ್ಪಿಸೋದಿಕ್ಕೆ ಸಾಧ್ಯ ಇಲ್ಲ. ಇನ್ನು ನದಿ ಮಾರ್ಗಗಳ ಮಧ್ಯದಲ್ಲಿ ನಿರ್ಮಿಸಲಾದಂತಹ ರೆಸಾರ್ಟ್ಗಳನ್ನ ಮೊದಲು ತೆಗೆದು ಹಾಕಬೇಕು. ಇಲ್ಲದೇ ಇದ್ರೆ ಯಾವಾಗ ಬೇಕಾದ್ರೂ ಮತ್ತೆ ಎಲ್ಲಿ ಬೇಕಾದ್ರೂ ಈ ಮೇಘಸ್ಫೋಟ ಆಗಬಹುದು. ಪ್ರವಾಹ ಎಲ್ಲವನ್ನ ಕೊಚ್ಕೊಂಡು ಹೋಗಬಹುದು. ಉತ್ತರಾಖಂಡದ ಧರಾಲಿಯಲ್ಲಿ ಮೇಘಸ್ಫೋಟ ಆದಾಗ ಅದರ ಭೀಕರತೆ ಎಲ್ರಿಗೂ ಕಂಡಿದೆ. ಮಳೆಯಿಂದಾಗಿ ಹಿಮಾಚಲ ಪ್ರದೇಶದಲ್ಲಿ 150ಕ್ಕೂ ಹೆಚ್ಚು ರಸ್ತೆ ಅಪಘಾತಗಳು ಸಂಭವಿಸಿವೆ. ಕಿರಾತ್ಪುರ್ ಮನಾಲಿ ರಾಷ್ಟ್ರೀಯ ಹೆದ್ದಾರಿಯನ್ನ ಅನೇಕ ಸ್ಥಳಗಳಲ್ಲಿ ಭೂಕುಸಿತದಿಂದಾಗಿ ಮುಚ್ಚಲಾಗಿದೆ. ಇನ್ನು ಮಳೆಯಿಂದಾಗಿ ಮಂಡಿ, ಲಹೌಲ್ ಮತ್ತೆ ಸ್ವಿತಿಯಂತಹ ಜಿಲ್ಲೆಗಳಲ್ಲಿ ಭೂಕುಸಿತದ ಘಟನೆಗಳು ಹೆಚ್ಚಾಗಿವೆ. ಇನ್ನು ರಸ್ತೆಗಳಲ್ಲಿ ವಾಹನಗಳ ಸಂಚಾರಕ್ಕೆ ತೊಂದರೆ ಆಗ್ತಾ ಇದೆ. 1500ಕ್ಕೂ ಹೆಚ್ಚು ವಾಹನಗಳು ಸಿಲುಕೊಂಡಿವೆ. ಮಂಡಿಯಲ್ಲಿನೇ 250ಕ್ಕೂ ಹೆಚ್ಚು ರಸ್ತೆಗಳನ್ನು ನಿರ್ಬಂಧಿಸಲಾಗಿದೆ. ಜೂನ್ ತಿಂಗಳಿನಿಂದ ಹಿಮಾಚಲ ಪ್ರದೇಶದಲ್ಲಿ ವಿನಾಶ ನಡೀತಾ ಇದೆ. ಈ ಸಮಯದಲ್ಲಿ ಈ ದುರಂತಕ್ಕೆ ಮಾಧ್ಯಮಗಳು ಎಷ್ಟು ಕವರೇಜ್ ನೀಡಿದ್ವು? ಈ ಸಮಯದಲ್ಲಿ ಹಿಮಾಚಲ ಪ್ರದೇಶದಲ್ಲಿ ನಡೆದಂತಹ ದುರಂತವನ್ನ ಮಾಧ್ಯಮಗಳು ಎಷ್ಟು ವರದಿ ಮಾಡಿದ್ವು? ಇದ್ರ ಬಗ್ಗೆ ಯಾರನ್ನಾದ್ರೂ ನಾವು ಕೇಳಿದ್ರೆ ನಮಗೆ ಉತ್ತರ ಸಿಗೋದಿಲ್ಲ. ಹಿಮಾಚಲ ಪ್ರದೇಶದಲ್ಲಿನೇ ಅಭಿವೃದ್ಧಿಯ ವಿನಾಶಕಾರಿ ನೀತಿಗಳ ಬಗ್ಗೆ ಚರ್ಚೆ ನಡಿಬೇಕಾಗಿತ್ತು. ಇದು ಉತ್ತರಾಖಂಡದ ವಿಷಯದಲ್ಲಿ ಕೂಡ ಆಗ್ಬೇಕಾಗಿತ್ತು, ಹಾಗೆ ಜಮ್ಮು ಕಾಶ್ಮೀರದಲ್ಲಿನ ಸ್ಥಿತಿ ಬಗ್ಗೆ ಕೂಡ ಆಗ್ಬೇಕಾಗಿತ್ತು. ಜಮ್ಮು ಕಾಶ್ಮೀರದಲ್ಲಿ ಪರಿಸ್ಥಿತಿ ಭೀಕರವಾಗಿದೆ. ಈ ವರ್ಷದ ಮುಂಗಾರು ಇಲ್ಲಿಯವರೆಗೆ 120ಕ್ಕೂ ಹೆಚ್ಚು ಜನರನ್ನ ಬಲಿ ತೆಗೆದುಕೊಂಡಿದೆ. ಝೀಲಂ, ಚನಾಬ್, ತಬಿ, ಉಜ್, ರವಿ ಮತ್ತೆ ಸಹರ್, ಖಾದ್, ಬಸಂತರ ಈ ಎಲ್ಲಾ ನದಿಗಳು ಉಕ್ಕಿ ಹರಿತಾ ಇವೆ. ಕಳೆದ ಶನಿವಾರ ಸಂಭವಿಸಿದಂತಹ ಮೇಘಸ್ಫೋಟ ಘಟನೆಯ ನಂತರ ವಿವಿಧ ಜಿಲ್ಲೆಗಳಲ್ಲಿ ಭೂಕುಸಿತ ಮತ್ತೆ ಹಠಾತ್ ಪ್ರವಾಹದಲ್ಲಿ 11 ಜನರು ಪ್ರಾಣ ಕಳೆದುಕೊಂಡ್ರು. ಆಗಸ್ಟ್ 14ರಂದು ಕಿತ್ವಾಡ್ನ ಚಸೋಟಿ ಗ್ರಾಮದಲ್ಲಿ ಮೇಘಸ್ಫೋಟದಿಂದಾಗಿ 65 ಜನ ಸಾವನ್ನಪ್ಪಿದ್ರು. 3 ದಿನಗಳ ನಂತರ ಕಥುವಾದಲ್ಲಿ ಹಠಾತ್ ಪ್ರವಾಹದಲ್ಲಿ 7 ಜನರು ಪ್ರಾಣ ಕಳೆದುಕೊಂಡ್ರು. ಅವರಲ್ಲಿ 5 ಮಕ್ಕಳಿದ್ರು. ಆಗಸ್ಟ್ 26ರಂದು ಜಮ್ಮು ಕಾಶ್ಮೀರದಲ್ಲಿ ವೈಷ್ಣೋದೇವಿ ಯಾತ್ರೆ ಮಾರ್ಗ ಮುಚ್ಚಲಾಯಿತು. ಇನ್ನು ಜಮ್ಮುವಿನಲ್ಲಿ ಭಾರಿ ಮಳೆಯಿಂದಾಗಿ ಯಾತ್ರೆಗೆ ಹೋಗುವಂತಹ ದಾರಿಯಲ್ಲಿ ಅರ್ಧ್ ಕುನ್ವಾರಿ ಬಳಿ ಸಂಭವಿಸಿದಂತಹ ಭೂಕುಸಿತದಲ್ಲಿ 34ಕ್ಕೂ ಹೆಚ್ಚು ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. 20ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ ಮತ್ತೆ ಯಾತ್ರಿಕರಿಗೆ ಸುರಕ್ಷಿತವಾಗಿರೋದಕ್ಕೆ ಅಲ್ಲಿ ಮನೆ ಇಲ್ಲ. 34 ಜನರು ಹೇಗ್ ಸತ್ರು? ವೈಷ್ಣೋದೇವಿ ದೇವಾಲಯ ಮಂಡಳಿ ಹವಾಮಾನ ಎಚ್ಚರಿಕೆಗಳನ್ನ ನಿರ್ಲಕ್ಷ್ಯ ಮಾಡಿದೆ ಅಂತ ಆರೋಪ ಮಾಡಲಾಗಿದೆ. ಮಂಡಳಿ ಈ ಆರೋಪಗಳನ್ನ ತಿರಸ್ಕರಿಸಿದೆ. ಆದ್ರೆ ಜಮ್ಮು ಮತ್ತೆ ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಈ ವಿಷಯದ ಬಗ್ಗೆ ತನಿಖೆಯನ್ನ ನಡೆಸೋದಕ್ಕೆ 3 ಸದಸ್ಯರ ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಜಮ್ಮು ಕಾಶ್ಮೀರದ ಅನೇಕ ಜನರು ಹವಾಮಾನ ಎಚ್ಚರಿಕೆಗಳನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಇನ್ನೂ ಭಾರಿ ಮಳೆ ಆಗುವಂತ ಸಾಧ್ಯತೆಗಳಿವೆ.
ವಿನಾಶಕಾರಿ ಅಭಿವೃದ್ಧಿ ಯೋಜನೆಗಳಿಂದ ಯಾರೋ ಲಾಭ ಮಾಡ್ಕೊಳ್ತಾ ಇರುವಾಗ ಇಲ್ಲಿ ನಾಶವಾಗಿ ಹೋಗ್ತಾ ಇರೋದು ಮಾತ್ರ ಜನರ ಬದುಕು. ಇಷ್ಟು ದೊಡ್ಡ ವಿನಾಶ ಸಂಭವಿಸಿದಲ್ಲಿ ಮಡಿಲ ಮೀಡಿಯಾಗಳ ಸುಳಿವೇ ಇಲ್ಲ. ಅನೇಕ ಸ್ಥಳಗಳ ವಿಡಿಯೋಗಳು ಟ್ವಿಟರ್ನಲ್ಲಿ ವೈರಲ್ ಆಗಿವೆ. ಜನರು ತಮ್ಮ ಕೋಪವನ್ನು ಹೊರಗೆ ಹಾಕ್ತಾ ಇದ್ದಾರೆ. 2014ರಿಂದ ನಮ್ಮ ದೇಶ ಬದಲಾಗ್ಬಿಟ್ಟಿದೆ, ಇಲ್ಲಿ ಯಾರಿಗೂ ಕಾಳಜಿ ಇಲ್ಲ, ಮನುಷ್ಯನ ಜೀವಕ್ಕಂತೂ ಯಾವುದೇ ಬೆಲೆನೇ ಇಲ್ಲ, ಸಾವಿರಾರು ಮನೆಗಳು ನಾಶ ಆಗಿ ಹೋಗಿವೆ. ಇಷ್ಟಾದ್ರೂ ಕೂಡ ಈ ಅಭಿವೃದ್ಧಿ ನೀತಿಗಳ ವಿಮರ್ಶೆ ನಡೀತಾ ಇಲ್ಲ. ಇಲ್ಲಿ ಮಾಧ್ಯಮಗಳು ಇಷ್ಟೊಂದು ಹಾಳಾಗದಿದ್ರೆ ಕನಿಷ್ಠ ಜನರ ಸಮಸ್ಯೆಗಳನ್ನ ಈ ದೇಶದ ಮುಂದೆ ಸರಿಯಾದ ರೀತಿಯಲ್ಲಿ ಚರ್ಚೆ ಮಾಡ್ಲಾಗ್ತಾ ಇತ್ತು. ವೀಕ್ಷಕರೇ, ಈ ಕುರಿತು ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಈ ವಿಷಯದ ಕುರಿತು ಅಥವಾ ಈ ವಿಡಿಯೋದ ಕುರಿತಾಗಿ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.